ಈ ವಿಡಿಯೋಲಿ ರಿಂಗರ್ ಲ್ಯಾಕ್ಟೇಟ್ ಅಂದ್ರೇನು, ಬಳ್ಳಾರಿಯಲ್ಲಿ ನಡೆದಿರೋದಾದ್ರೂ ಏನು, ಬಳ್ಳಾರಿಯ ಘಟನೆ ಏನಾಯ್ತು, ಸರ್ಕಾರ ತೆಗೆದುಕೊಂಡಿರೋ ಕ್ರಮಗಳಾದ್ರೂ ಏನು, ಡ್ರಗ್ ಕಂಟ್ರೋಲ್ ಮಾಡಿದ ತಪ್ಪೆ? ಬಳ್ಳಾರಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೆಪ್ಟೆಂಬರ್ 9ರಿಂದ 30ರವರೆಗೆ ಗರ್ಭಿಣಿಯರ ಸರಣಿ ಸಾವುಗಳಾಗ್ತಾ ಬಂತು. ಸಿಸೇರಿಯನ್ ಮಾಡಿಸ್ಕೊಂಡಂತಹ ಹೆಣ್ಣು ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಈ ದುರ್ಘಟನೆಗೆ ಮುಖ್ಯ ಕಾರಣವಾಗಿ ಉಪಯೋಗಿಸಿದ IV fluids defective batch ಅಂತ ಗುರುತಿಸಲಾಗ್ತಾ ಇದೆ. ಆ IV ಫ್ಲೂಯಿಡ್ನ ಹೆಸರು ರಿಂಗರ್ ಲ್ಯಾಕ್ಟೇಟ್ IV fluids. ಈ ಫ್ಲೂಯಿಡ್ಸ್ ಇಂದ ಮಹಿಳೆಯರಿಗೆ ಸೀರಿಯಸ್ ಆಗಿರುವಂತಹ ಹೆಲ್ತ್ ಇಶ್ಯೂಸ್ ಆಗಿವೆ, ಆಘಾತಕಾರಿ ಸ್ಥಿತಿಯನ್ನು ತಂದೊಡ್ಡಿದೆ. ಕರ್ನಾಟಕ ಸರ್ಕಾರ ಈ ಪ್ರಕರಣವನ್ನ ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿದೆ. ಸ್ಟೇಟ್ ಡ್ರಗ್ ಕಂಟ್ರೋಲರ್ನ ಅಮಾನತುಗೊಳಿಸುವುದರ ಜೊತೆಗೆ ಪರಿಹಾರ ಕ್ರಮವಾಗಿ ಒಂದು ಅಮೌಂಟ್ನ ಫ್ಯಾಮಿಲಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನು ಕೊಡ್ತಾ ಇದ್ದಾರೆ ಕೂಡ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಔಷಧಿ ಕಂಪನಿಯ ವಿರುದ್ಧ ಕ್ರಿಮಿನಲ್ ಕೇಸ್ ಕೂಡ ಹಾಕಿದ್ದಾರೆ. ಈಗಾಗಲೇ ಡಿಫೆಕ್ಟಿವ್ ಬ್ಯಾಚ್ ಫ್ಲೂಯಿಡ್ಸ್ ಎಲ್ಲ ಆಸ್ಪತ್ರೆಯಿಂದ ತೆಗೆದುಹಾಕಲಾಗಿದೆ. ಅದರ ಜೊತೆಗೆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಈ ಘಟನೆಯಿಂದ ರಾಜ್ಯದ ಆಸ್ಪತ್ರೆಗಳಲ್ಲಿ ಔಷಧಿಯ ಗುಣಮಟ್ಟ ಮತ್ತು ಸುರಕ್ಷತೆಯ ಕುರಿತು ಚರ್ಚೆಗೆ ಕಾರಣವಾಗಿದೆ. ಈ ವಿಡಿಯೋಲಿ ರಿಂಗರ್ ಲ್ಯಾಕ್ಟೇಟ್ ಅಂದ್ರೇನು, ಬಳ್ಳಾರಿಯಲ್ಲಿ ನಡೆದಿರೋದಾದ್ರೂ ಏನು, ಬಳ್ಳಾರಿಯ ಘಟನೆ ಏನಾಯ್ತು, ಸರ್ಕಾರ ತೆಗೆದುಕೊಂಡಿರೋ ಕ್ರಮಗಳಾದ್ರೂ ಏನು, ಡ್ರಗ್ ಕಂಟ್ರೋಲ್ ಮಾಡಿದ ತಪ್ಪೇನು, ಲಾಸ್ಟಲ್ಲಿ ನನ್ನ ಒಪಿನಿಯನ್ ಕೂಡ ಹೇಳ್ತೀನಿ ಈ ಇಶ್ಯೂ ಮೇಲೆ. ಇದೇ ಥರ ಇಂಟ್ರೆಸ್ಟಿಂಗ್, ಇನ್ಫಾರ್ಮೇಟಿವ್, ಬರ್ನಿಂಗ್ ಇಶ್ಯೂಸ್ ಮೇಲೆ ನನ್ನ ವಿಡಿಯೋ ಡೈಲಿ ಬರ್ತಾನೆ ಇರುತ್ತೆ. ಅದು ನಿಮ್ಮವರೆಗೂ ಬರಬೇಕಲ್ವಾ? ಬರಬೇಕಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಮಾಡಿದ್ರ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಿಂಗರ್ ಲ್ಯಾಕ್ಟೇಟ್ ಅನ್ನೋ ಒಂದು ಫ್ಲೂಯಿಡ್ ಇದೆ. ಅದನ್ನ ವೈದ್ಯಕೀಯವಾಗಿ ಬಳಸುವಂತಹ ಒಂದು ಇಂಟರ್ವೀನಸ್ IV. ಇದನ್ನ ದೇಹದ ಹೈಡ್ರೇಷನ್ ಇಂದ ಕಾಪಾಡಲು, ಎಲೆಕ್ಟ್ರೋಲೈಟ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಮತ್ತು ಆಕ್ಸಿಡೆಂಟ್ ಅಥವಾ ಸರ್ಜರಿ ಅಥವಾ ಈ ಬ್ಲಡ್ ಲಾಸ್ ಆಗಿರೋರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಬಳಸ್ತಾರೆ. ಇದನ್ನ ಸೋಡಿಯಂ ಕ್ಲೋರೈಡ್, ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಲ್ಯಾಕ್ಟೇಟ್ ಎಂಬ ಮಿಕ್ಸ್ಚರ್ನ ನೀರಿಗೆ ಮಿಕ್ಸ್ ಮಾಡಿರ್ತಾರೆ. ಅದರಿಂದ ಬರುವಂಥ ಒಂದು ಪ್ರಾಡಕ್ಟೇ ಈ ಒಂದು IV. ಬಳ್ಳಾರಿಯ ಸಂತ್ರಸ್ತರಿಗೆ ಬಳಸಿದಂತಹ ರಿಂಗರ್ ಲ್ಯಾಕ್ಟೇಟ್ ಫ್ಲೂಯಿಡ್ಸು ಕಂಟಾಮಿನೇಟೆಡ್ ಆಗಿತ್ತು. ಅಂದ್ರೆ ಏನೋ ಒಂದು ಸೀರಿಯಸ್ ಆಗಿರುವಂಥ ಕಂಟಾಮಿನೇಷನ್ ಅಂತಂದ್ರೆ ಗೊತ್ತಲ್ಲ ನಿಮಗೆ, ಅದು ಪಲ್ಯೂಟ್ ಆಗಿತ್ತು. ಇದು ಸೀರಿಯಸ್ ಹೆಲ್ತ್ ಇಶ್ಯೂಸ್ ತಂದಿದೆ. ಕಂಟಾಮಿನೇಟೆಡ್ ಆಗಕ್ಕೆ ಸಾಧ್ಯ ಸ್ಪೆಷಲಿ ಮೆಡಿಸಿನ್ಸ್ಗಳು ಹೇಳ್ತೀನಿ ಬನ್ನಿ. ಜೀವಾಣು ಅಥವಾ ಬಾಯಿ ಮಾಲಿನ್ಯ ಅಂತ ಕರೀತಾರೆ. ಅಂದ್ರೆ ಬ್ಯಾಕ್ಟೀರಿಯಲ್ ಅಥವಾ ಫಂಗಲ್ ಇನ್ಫೆಕ್ಷನ್ ಅಂತಾರೆ. ಫ್ಲೂಯಿಡ್ಸ್ ಅನ್ನ ತಯಾರಿಸುವಾಗ ಅಥವಾ ಪ್ಯಾಕೇಜ್ ಮಾಡುವಾಗ ಸರಿಯಾದ ಕ್ರಮ ಪಾಲಿಸಿರಲ್ಲ. ಕೈಯಲ್ಲಿ ಮುಟ್ಬಿಟ್ಟಿರ್ತಾರೆ, ಗ್ಲೌಸ್ ಹಾಕಿರಲ್ಲ, ಅಥವಾ ಎಲ್ಲೋ ಹೊರಗಡೆ ಹೋಗಿ ಬಂದು, ಸ್ಮೋಕ್ ಮಾಡಿ ಬಂದು, ಏನೋ ಮಾಡಿ ಬಂದು ಅದನ್ನು ಪ್ಯಾಕ್ ಮಾಡಿಬಿಟ್ಟಿರ್ತಾರೆ ಒಂದೇದು. ಎರಡನೇದು ಕೆಮಿಕಲ್ ಇಂಪ್ಯೂರಿಟೀಸು. ಕೆಳಮಟ್ಟದ ಕಚ್ಚಾ ವಸ್ತು ಅಂತಂದರೆ ನಾವೇನು ಹೇಳ್ತೀವಿ, ರಾ ಮೆಟೀರಿಯಲ್ಸು, ಅದನ್ನು ತುಂಬ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಬಳಸಿ ಅದರಲ್ಲಿ ತಯಾರಿಕೆ ಮಾಡಿರ್ತಾರೆ. ಇದು ಒಂದು ಎರಡನೇದು. ಇನ್ನೊಂದು ಫಿಸಿಕಲ್ ಕಂಟಾಮಿನೆಂಟ್ಸು, ಗಾಜ್ ಧೂಳು ಅಥವಾ ಲೋಹದ್ದು ಕಣಗಳು. ಲೋಹದ ಕಣ ಅಂದರೆ ನಾವು ಉಪಯೋಗಿಸ್ತೀವಲ್ಲ ವೆಸಲ್ಸು, ಅದ್ರ ಮೇಲೆ ಬಿದ್ದಿರೋಂತಹ ಒಂದಷ್ಟು ಪಾರ್ಟಿಕಲ್ಸ್ ಇರ್ಬೋದು. ಇದರಿಂದ ಕೂಡ ಫ್ಲೂಯಿಡ್ಸು ಕಂಟಾಮಿನೇಟೆಡ್ ಆಗೋ ಸಾಧ್ಯತೆಗಳಿರುತ್ತೆ. ಈ ಫ್ಲೂಯಿಡ್ಸ್ನ ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ವೇಳೆ ನೀಡಿದ್ದಾರೆ. ಗರ್ಭಿಣಿಯರಲ್ಲಿ ತುಂಬಾ ತೊಂದರೆಗಳು ಮಾಡಿದೆ, ಅವರ ಸಾವಿಗೂ ಕೂಡ ಕಾರಣವಾಗಿದೆ. ಈ ಘಟನೆ ನಂತರ ಸರ್ಕಾರ ಡ್ರಗ್ ಕಂಪನಿ ವಿರುದ್ಧ ಒಂದು ಕ್ರಮ ಕೈಗೊಂಡು ಡಿಫೆಕ್ಟಿವ್ ಫ್ಲೂಯಿಡ್ಸ್ನ ರಿಟರ್ನ್ ತೆಗೆದಾಕಿದ್ದಾರಂತೆ. ಅಂದ್ರೆ ಅದನ್ನು ಡಿಸ್ಪೋಸ್ ಮಾಡಿದ್ದಾರೆ. ಸರ್ಕಾರದಿಂದ ಕೈಗೊಂಡ ಕ್ರಮಗಳೇನು ಅನ್ನೋದನ್ನ ನಾನು ನಿಮ್ಗೆ ಅವಾಗವಾಗ ಒಂದೊಂದು ಪಾಯಿಂಟ್ ಹೇಳಿದ್ದೀನಿ, ಬಟ್ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಈ ಘಟನೆಗೆ ಕಾರಣ ತಿಳಿದ ತಕ್ಷಣ ಒಂದು ತಜ್ಞರ ಸಮಿತಿಯನ್ನು ರಚಿಸಲಾಗಿತ್ತು. ಅವರು ಕ್ಲಿಯರ್ ಆಗಿ ಹೇಳಿದ್ರು, ರಿಂಗರ್ ಲ್ಯಾಕ್ಟೇಟ್ IV fluids ಇಂದನೇ ಈ ರೀತಿ ಆಗಿರೋದು, ಇವರ ಒಂದು ಡಿಫೆಕ್ಟಿವ್ ಬ್ಯಾಚ್ ಇದೆಯಲ್ಲ ಅದನ್ನು ಅದೇ ಸಾವಿಗೆ ಕಾರಣ ಅಂತ ದೃಢೀಕರಿಸಿದ್ದಾರೆ. ಇನ್ನೊಂದು ಉತ್ಪಾದಕರ ವಿರುದ್ಧ ಒಂದು ಕ್ರಮ ತೆಗೆದುಕೊಂಡಿದ್ದಾರೆ. ಔಷಧಿ ತಯಾರಿಕಾ ಕಂಪನಿ ಮಾಡ್ತಲ್ಲ, ಅದ್ರ ವಿರುದ್ಧ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸ್ಟೇಟ್ ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನ ಈ ಡಿಫೆಕ್ಟಿವ್ ಫ್ಲೂಯಿಡ್ಸ್ ಅನ್ನ ರಾಜ್ಯದ ಎಲ್ಲ ಆಸ್ಪತ್ರೆಯಿಂದ ಹಿಂತೆಗೆದುಕೊಳ್ಳೋಕೆ ಆದೇಶವನ್ನು ಮಾಡಲಾಗಿದೆ. ಎರಡನೇದು, ಸಾವಿಗೀಡಾದ ಮಹಿಳೆಯರ ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಲಾಗಿದೆ. ಫಾರ್ ಅ ಗುಡ್ will gesture ಅಷ್ಟೇ ಅದು. ಇನ್ನ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರವರು ಮೇಲ್ವಿಚಾರಣೆ ಮಾಡಲು ಮತ್ತು ಭವಿಷ್ಯದಲ್ಲಿ ಈ ರೀತಿಯ ಘಟನೆಗಳನ್ನು ತಡೆಯಲು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಡ್ರಗ್ ಕಂಟ್ರೋಲರ್ ಮಾಡಿದಂತಹ ತಪ್ಪುಗಳು ಸರ್ಕಾರದನ್ನು ಸುತ್ತಾ ಇದೆ. ಏನೇನು ತಪ್ಪು ಮಾಡಿದ್ರು ನೋಡಿ. Quality control issue, contaminated IV ಫ್ಲೂಯಿಡ್ಸ್ನ manufacturing ಅಥವಾ ಡಿಸ್ಟ್ರಿಬ್ಯೂಷನ್ ಹಂತದಲ್ಲಿ ಇನ್ಅಡಿಕ್ವೇಟ್ ಕ್ವಾಲಿಟಿ ಚೆಕ್ಸನ್ನು ಇವ್ರು ಮಾಡಿಲ್ಲ ಅಂತ ಇನ್ಅಡಿಕ್ವೇಟ್ ಕ್ವಾಲಿಟಿ ಚೆಕ್ಸ್ ತೋರಿಸ್ತಾ ಇದೆ. ಇವ್ರು ಏನು ಕರೆಕ್ಟಾಗಿ ಚೆಕ್ ಮಾಡಿಲ್ಲ. ಕರ್ನಾಟಕದಲ್ಲಿ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟು ಮೆಡಿಕಲ್ ಸಪ್ಲೈಸಸ್ಗಳ ಸೇಫ್ಟಿ ಸ್ಟ್ಯಾಂಡರ್ಡ್ಸನ್ನು ಕರೆಕ್ಟಾಗಿ ನೋಡ್ಕೋತಾ ಇಲ್ಲ. ಇದು ಅವ್ರ ಜವಾಬ್ದಾರಿ, ಅವ್ರ ಹೊಣೆಗಾರಿಕೆ ಇದೆ, ಆದರೆ ಇದನ್ನ ಮಾಡ್ತಾ ಇಲ್ಲ. ಇನ್ನು ಸ್ಟೇಟ್ ಡ್ರಗ್ ಕಂಟ್ರೋಲರು ಇದೇ ಕಾರಣಕ್ಕೆ ಸಸ್ಪೆಂಡ್ ಆಗಿದ್ದು. ಇದಕ್ಕೆ ಸಂಬಂಧಪಟ್ಟ ರೆಗ್ಯುಲೇಟರಿ ಓವರ್ಸೈಟ್ ದೋಷ ಇದೆ ಅಂತ ಕಾಣಿಸ್ತಾ ಇದೆಯಾ? ಅವ್ರನ್ನ ಸುಮ್ಮನೆ ಇದು ಮಾಡಿದ್ರ, ಸಸ್ಪೆಂಡ್ ಮಾಡಿದ್ರ? ಇನ್ನೊಂದು ಎರಡನೇದು, ಪ್ರೊಕ್ಯೂರ್ಮೆಂಟ್ ಮತ್ತೆ ಮಾನಿಟರಿಂಗ್ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ಸ್ ಮೆಡಿಕಲ್ ಸಪ್ಲೈಸಸ್ ಅನ್ನು ಟೆಂಡರ್ ಮೂಲಕ ಖರೀದಿಸುತ್ತೆ. ಈ ಪ್ರಕ್ರಿಯೆಗೆ ಒಂದು ಸ್ಟ್ರಿಕ್ಟ್ ಚೆಕ್ಸ್ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ವಿಶೇಷವಾಗಿ ಲೈಫ್ ಸೇವಿಂಗ್ ಟ್ರೀಟ್ಮೆಂಟ್ಸ್ ಇದೆಯಲ್ಲ, ಅದು ಭಾಳ ಕ್ರಿಟಿಕಲ್ ಪ್ರಾಡಕ್ಟ್ಸ್ನ ನಾವು ತುಂಬ ಕ್ಲಿಯರ್ ಆಗಿ ನೋಡ್ಕೋಬೇಕು. ಸರಿಯಾದ ಪ್ರೊಸೀಜರ್ಸ್ ತಪ್ಪಿದ್ರೆ, ಓವರ್ಲುಕ್ ಆಗದೆ ಹೋದ್ರೆ ಇದು ಸಿಸ್ಟಮ್ಯಾಟಿಕ್ ಇಶ್ಯೂ ಆಗುತ್ತೆ. ಇನ್ನು ತುಂಬ ಲೇಟಾಗಿ ಆ್ಯಕ್ಷನ್ ತಗೊಂಡ್ರು. ಅರ್ಲಿ ರಿಪೋರ್ಟ್ಸ್ ಮೂಲಕ ರೋಗಿಗೊಳಗಾದ ಈ ರೋಗಿಗಳಿಗೆ ಇಶ್ಯೂಸ್ ಕಂಡು ಬಂದಾಗ ಕರೆಕ್ಟಿವ್ ಮೆಷರ್ಸ್ನ, ಫ್ಲೂಯಿಡ್ಸ್ನ ರೀಕಾಲ್ ಮಾಡ್ಕೋಬೇಕು, ಸಸ್ಪೆನ್ಷನ್ನ ಕರೆಕ್ಟಾಗಿ ನೋಡ್ಕೋಬೇಕು ಹಾಸ್ಪಿಟಲ್ಸ್ಗಳು. ಇದು ಕೂಡ ಮಾಡಿರಲ್ಲ. ಈ ಹೆಲ್ತ್ ಕೇರ್ ಇನ್ಫ್ರಾಸ್ಟ್ರಕ್ಚರ್ ಇದೆಯಲ್ಲ, ಇಂಥ ಇನ್ಸಿಡೆಂಟ್ಸ್ನ ಬ್ರಾಡರ್ ಗ್ಯಾಪ್ಸಲ್ಲಿ ನಾವು ಹೆಲ್ತ್ ಕೇರ್ ಇನ್ಫ್ರಾಸ್ಟ್ರಕ್ಚರನ್ನು ನೋಡಬೇಕಾಗುತ್ತೆ. ಅವುಗಳ ಮೆಕ್ಯಾನಿಸಮ್ ಅದನ್ನು ಕೂಡ ಸೇರಿಸಿದೆ ಅಂತೆ ಗೌರ್ಮೆಂಟ್. ಈ ಇನ್ಸಿಡೆಂಟ್ ಆದ ನಂತರ ಗೌರ್ಮೆಂಟ್ ಏನು ಸ್ಟೆಪ್ ಅಂತ ತೆಗೆದುಕೊಂಡಿದೆ? ಗೌರ್ಮೆಂಟ್ ಟೈಮ್ಲಿ ಆಕ್ಷನ್ ಅಂತೂ ತಗೊಂಡಿದೆ. ಮ್ಯಾನುಫ್ಯಾಕ್ಚರರ್ ವಿರುದ್ಧ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡೋದು, ಡಿಫೆಕ್ಟಿವ್ ಬ್ಯಾಚ್ನ ವಿಡ್ರಾ ಮಾಡೋದು, ಅಫಿಷಿಯಲ್ಸ್ನ ಸಸ್ಪೆಂಡ್ ಕೂಡ ಆಗಿದ್ದಾರೆ. ಆದರೂ ಈ ಆಕ್ಷನ್ ರಿಯಾಕ್ಟಿವ್, ಪ್ರಿವೆಂಟಿವ್ ಅಲ್ಲ. ಅರ್ಥ ಆಯ್ತಲ್ಲ? ಇದಕ್ಕೆ ಒಂದು ನಾವು ಕಂಕ್ಲೂಷನ್ಗೆ ಬರಬೇಕು ಅಂತಂದ್ರೆ, ಫಾರ್ಮಾಸ್ಯೂಟಿಕಲ್ ಕಂಪನಿ ಡಿಫೆಕ್ಟಿವ್ ಪ್ರಾಡಕ್ಟ್ನ ನೇರವಾಗಿ ಹಾಸ್ಪಿಟಲ್ ಕೊಟ್ಟಿರೋದ್ರಿಂದ ಪೂರ್ಣ ರೆಸ್ಪಾನ್ಸಿಬಲ್ ಫಾರ್ಮಾಸ್ಯೂಟಿಕಲ್ ಕಂಪನಿ. ಗೌರ್ಮೆಂಟ್ ತನ್ನ ರೆಸ್ಪಾನ್ಸಿಬಿಲಿಟಿ ಸಂಪೂರ್ಣವಾಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಸ್ಟ್ರಾಂಗರ್ ರೆಗ್ಯುಲೇಟರಿ ಫ್ರೇಮ್ವರ್ಕ್ಸ್ನ, ರೆಗ್ಯುಲರ್ ಆಡಿಟಿಂಗ್ನ, ಟೈಮ್ಲಿ ಇಂಟರ್ವೆನ್ಷನ್ನ ಈ ಟ್ರಾಜಿಡೀಸನ್ನು ತಡೆಯೋಕೆ ಅವಶ್ಯಕತೆ ಇದೆ. ಇದರಲ್ಲಿ ಗೌರ್ಮೆಂಟ್ ಪಾತ್ರ ಕೂಡ ಇದೆ. ನನ್ನ ಅಭಿಪ್ರಾಯವನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಔಷಧಿ ತಯಾರಿಕಾ ಕಂಪನಿ ಈ ದುರ್ಘಟನೆಯ ಪ್ರಾಥಮಿಕ ಹೊಣೆಯನ್ನು ಹೊತ್ಕೋಬೇಕು. ಆದರೆ ಸರ್ಕಾರ ತೀವ್ರವಾದಂತಹ ಗುಣಮಟ್ಟದ ನಿಯಂತ್ರಣಗಳನ್ನು ಕಟ್ಟುಹಾಕುವಲ್ಲಿ ಮತ್ತು ಪ್ರಾಯೋಗಿಕವಾಗಿ ಕ್ರಮ ತೆಗೆದುಕೊಳ್ಳುವಲ್ಲಿ ವಿಫಲವಾದ ತನ್ನ ಪಾತ್ರವನ್ನ ಸ್ವೀಕರಿಸಬೇಕು. ಅವರು ಕೂಡ ಒತ್ಕೋಬೇಕು ಜವಾಬ್ದಾರಿಯನ್ನು. ಈ ಘಟನೆ ಆರೋಗ್ಯದ ನಿಯಮಾವಳಿಗಳನ್ನು ಬಲಪಡಿಸಲು ಮತ್ತು ಸಾರ್ವಜನಿಕ ಹಾಗೂ ಖಾಸಗಿ ಪಾರ್ಶ್ವದ ಔಟ್ಕಮ್ ಅಕೌಂಟಬಿಲಿಟಿಯನ್ನ ಸುಧಾರಿಸಲು ಎಚ್ಚರಿಕೆಯಾಗಬೇಕು. ಇಂಥ ತಪ್ಪುಗಳು ಮುಂದಿನ ದಿನಗಳಲ್ಲಿ ತಪ್ಪಿಸಲು ಕ್ರಮಗಳನ್ನು ಕೈಗೊಳ್ಳೋದು ಅಗತ್ಯ ಇದೆ. ಈ ಬಾಣಂತಿಯ ಸಾವಿನ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಕೆಳಗಡೆ ಕಮೆಂಟಲ್ಲಿ ಬರೀರಿ, ನಾನು ನೋಡ್ತೀನಿ. ಪ್ರತಿ ಕಮೆಂಟ್ನು ನಾನು ನೋಡ್ತೀನಿ. ನಿಮ್ಮಿಂದ ಬರುವಂತಹ ಇನ್ಪುಟ್ಸ್ನು ಕೂಡ ನಾನು ಔಟ್ಪುಟ್ ಆಗಿ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಇದೇ ಥರ ವೀಡಿಯೋಸು ನಾನು ಡೈಲಿ ಹಾಕ್ತಾ ಇರ್ತೀನಿ. ಆ ಹಾಕಿದ ವಿಡಿಯೋ ನಿಮ್ಮವರೆಗೂ ಬರಬೇಕು ಅಂತಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಬೇಕು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.